ಡಿಸೆಂಬರ್ 15ರಂದು ಸೂರ್ಯನು ಧನುರಾಶಿಗೆ ಸಾಕ್ತಾನೆ. ಧನುರಾಶಿಯಲ್ಲಿ ಸೂರ್ಯನ ಸಂಕ್ರಮಣದಿಂದ ಧನುರ್ಮಾಸ ಪ್ರಾರಂಭವಾಗುತ್ತೆ. ಸೂರ್ಯನ ಸಂಚಾರ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಉತ್ತಮ ಫಲಿತಾಂಶಗಳನ್ನು ತರುತ್ತೆ. ಹಾಗಾಗಿ ಧನುರಾಶಿಯಲ್ಲಿ ಸೂರ್ಯನ ಸಂಚಾರದಿಂದ ಮೇಷ ಮತ್ತು ತುಲಾ ಸೇರಿದಂತೆ ಯಾವ ಆರು ರಾಶಿಯವರಿಗೆ ಲಾಭವಾಗಲಿದೆ ಅಂತ ನೋಡೋಣ. ಗ್ರಹಗಳ ರಾಜ ಸೂರ್ಯನು ಡಿಸೆಂಬರ್ 15ರಂದು ಧನುರಾಶಿಗೆ ಸಂಕ್ರಮಣ ಮಾಡಲಿದ್ದಾನೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಸೂರ್ಯನು ಧನುರಾಶಿಗೆ ಬಂದಾಗ ಧನುರ್ಮಾಸ ಪ್ರಾರಂಭವಾಗುತ್ತೆ. ಈ ಧನುರ್ಮಾಸದಲ್ಲಿ ಮದುವೆ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳು ನಡೆಯೋದಿಲ್ಲ. ಆದರೆ ಧನುರಾಶಿಯಲ್ಲಿ ಗ್ರಹಗಳ ರಾಜ ಸೂರ್ಯನ ಸಂಕ್ರಮಣದ ಪರಿಣಾಮ ಸಿಂಹರಾಶಿ ಸೇರಿದಂತೆ ಐದು ರಾಶಿಗಳಿಗೆ ತುಂಬ ಒಳ್ಳೆಯದು. ಧನು ಸಂಕ್ರಮಣದಿಂದ ಯಾವ ಆರು ರಾಶಿಯವರು ಸೂರ್ಯನಂತೆ ಹೊಳಿತಾರೆ ಅನ್ನೋದನ್ನು ನೋಡೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಧನುರಾಶಿ. ಧನುರಾಶಿಯಲ್ಲಿ ಸೂರ್ಯನ ಸಂಚಾರ ಅನ್ನುವಂಥದ್ದು ಶುಭ ಸಂಕೇತಗಳನ್ನು ತರುತ್ತೆ. ವೃತ್ತಿಯಲ್ಲಿ ಪ್ರಗತಿ, ವ್ಯವಹಾರದಲ್ಲಿ ಲಾಭ, ಆರ್ಥಿಕ ಸ್ಥಿತಿ ಬಲವಾಗಿರುತ್ತೆ. ವೈಯಕ್ತಿಕ ಜೀವನದಲ್ಲೂ ಸಂಬಂಧಗಳು ಸುಧಾರಿಸ್ತವೆ. ಈ ಸಾಗಣೆ ಅನ್ನುವಂಥದ್ದು ಧನುರಾಶಿಯವರಿಗೆ ಅನೇಕ ಕ್ಷೇತ್ರಗಳಲ್ಲಿ ಧನಾತ್ಮಕ ಪರಿಣಾಮಗಳನ್ನು ಬೀರುತ್ತೆ. ಉದ್ಯೋಗಸ್ಥರಿಗೆ ಇದು ಬಹಳ ಒಳ್ಳೆಯ ಸಮಯ. ಇನ್ನು ನಿಮ್ಮ ಕೆಲಸವನ್ನು ಪ್ರಶಂಸಿಸಲಾಗತ್ತೆ ಕಾರ್ಯಕ್ಷೇತ್ರದಲ್ಲಿ. ಮತ್ತು ಪ್ರಚಾರದ ಅವಕಾಶಗಳಿವೆ, ಅಂದರೆ ಹೆಸರು ಮಾಡ್ತೀರಿ. ವೃತ್ತಿ ಕ್ಷೇತ್ರದಲ್ಲಿ ಅದೃಷ್ಟವು ಪ್ರತಿ ಹಂತದಲ್ಲೂ ನಿಮ್ಮನ್ನು ಬೆಂಬಲಿಸುತ್ತೆ. ಮತ್ತು ಅಂತಹ ಪರಿಸ್ಥಿತಿಯಲ್ಲಿ ನೀವು ಸಹೋದ್ಯೋಗಿಗಳನ್ನು ಮೀರಿಸುವ ಮೂಲಕ ನೀವು ಮುನ್ನಡೆಯಲು ಸಾಧ್ಯವಾಗತ್ತೆ. ಇನ್ನು ತುಲಾರಾಶಿ. ಧನುರಾಶಿಯಲ್ಲಿ ಸೂರ್ಯನ ಸಾಗಣೆಯ ಸಮಯದಲ್ಲಿ ತುಲಾರಾಶಿಯ ಜನರು ಪ್ರಯಾಣ, ಸಂಬಂಧಗಳು ಮತ್ತು ಆರ್ಥಿಕ ಲಾಭಗಳ ಉತ್ತಮ ಅವಕಾಶಗಳನ್ನು ಪಡೀತಾರೆ. ಈ ಸಂಚಾರ ವೃತ್ತಿಯಲ್ಲಿ ಪ್ರಗತಿ ಮತ್ತು ವ್ಯವಹಾರದಲ್ಲಿ ಲಾಭ ಮತ್ತು ಪ್ರೇಮ ಜೀವನದಲ್ಲಿ ಬಲ ತರುತ್ತೆ. ನೀವು ದೀರ್ಘ ಪ್ರವಾಸಕ್ಕೆ ಹೋಗಬೇಕು ಅಂತ ಇದ್ದರೆ ಖಂಡಿತ ಹೊಸ ಕೌಶಲ್ಯಗಳನ್ನು ಕೂಡ ಕಲಿತೀರಿ ಮತ್ತು ದೀರ್ಘ ಪ್ರವಾಸಕ್ಕೂ ಹೋಗ್ತೀರಿ. ಹಾಗೆ ತುಲಾರಾಶಿಯವರು ತಮ್ಮ ಒಡ ಹುಟ್ಟಿದವರೊಂದಿಗೆ ಉತ್ತಮ ಸಮಯವನ್ನು ಕಳೀತಾರೆ. ವೃತ್ತಿ ಜೀವನದ ಬಗ್ಗೆ ಮಾತನಾಡೋದಾದರೆ ದೂರ ಪ್ರಯಾಣದ ಜೊತೆಗೆ ಕಲಿಯೋದಕ್ಕೆ ಹೊಸ ಹೊಸ ಅವಕಾಶಗಳು ಕೂಡ ವೃತ್ತಿ ಜೀವನದಲ್ಲಿ ಬರ್ತವೆ. ಉದ್ಯಮಿಗಳಿಗೆ ಈ ಸಮಯ ತುಂಬ ಅನುಕೂಲಕರವಾಗಿದೆ. ನಿಮ್ಮ ವ್ಯಾಪಾರ ಪಾಲುದಾರರೊಂದಿಗಿನ ನಿಮ್ಮ ಸಂಬಂಧ ಉತ್ತಮವಾಗಿರುತ್ತೆ.
ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನೋಡಿ, ಸೂರ್ಯ ಸಂಚಾರ ಮಿಥುನ ರಾಶಿಯವರಿಗೆ ಸಂತೋಷದ ದಿನಗಳನ್ನು ತರುತ್ತೆ. ವೃತ್ತಿ ಮತ್ತು ಸಂಬಂಧಗಳಲ್ಲಿ ಒಳ್ಳೆಯ ದಿನಗಳು ಬರ್ತಾ ಇವೆ. ಹಾಗೆ ಸೂರ್ಯನು ಧನುರಾಶಿಗೆ ಸಾಗುವ ಸಮಯ ಉದ್ಯಮಿಗಳಿಗೆ, ಧನುರಾಶಿಯ ಉದ್ಯಮಿಗಳಿಗೆ, ಮಿಥುನ ರಾಶಿಯವರಿಗೆ, ಅಂದರೆ ಧನುರಾಶಿಗೆ ಸೂರ್ಯ ಬರ್ತಾ ಇರೋದ್ರಿಂದ ಮಿಥುನ ರಾಶಿಯ ಉದ್ಯಮಿಗಳಿಗೆ ಬಹಳ ಒಳ್ಳೆ ಟೈಮ್ ಇದು. ಕಠಿಣ ಪರಿಶ್ರಮ ಮತ್ತು ಉತ್ಸಾಹ ಇದೆಲ್ಲವೂ ಕೂಡ ಮತ್ತು ಯೋಜನೆ ಮಿಥುನ ರಾಶಿಯ ಜನರ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತೆ. ಮತ್ತು ಹಣದ ಒಳಹರಿವು ಕೂಡ ಉತ್ತಮವಾಗಿರುತ್ತೆ. ಬೇರೆ ಬೇರೆ ಮೂಲಗಳಿಂದ ಆದಾಯ ಹರಿದು ಬರುತ್ತೆ. ಪ್ರೀತಿಯ ಜೀವನದಲ್ಲೂ ಕೂಡ ನಿಮಗೆ ಸಂತೋಷ ಇರುತ್ತೆ. ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧ ಗಾಢವಾಗಿರುತ್ತೆ. ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಧನುರಾಶಿಗೆ ಸೂರ್ಯನ ಪ್ರವೇಶದಿಂದ ಮಿಥುನ ರಾಶಿಯ ಉದ್ಯಮಿಗಳು ವಿಶೇಷ ಲಾಭವನ್ನು ಪಡೀತಾರೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಧನುರಾಶಿಗೆ ಸೂರ್ಯನ ಸಂಕ್ರಮಣ ಬಹಳ ಮಂಗಳಕರವಾಗಿರುತ್ತೆ. ಈ ಅವಧಿಯಲ್ಲಿ ನೀವು ಆರ್ಥಿಕ ಲಾಭ, ದೀರ್ಘ ಪ್ರಯಾಣದಿಂದ ಲಾಭ ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತೀರಿ. ಈ ಸಮಯ ಉದ್ಯಮಿಗಳಿಗೂ ಉತ್ತಮವಾಗಿರುತ್ತೆ. ಮತ್ತು ಈ ಸಿಂಹರಾಶಿಯ ಉದ್ಯಮಿಗಳು ಹೊಸ ಯೋಜನೆಗಳಿಂದ ಉತ್ತಮ ಲಾಭವನ್ನು ಗಳಿಸ್ತಾರೆ. ಆರ್ಥಿಕವಾಗಿ ಈ ಸಮಯ ಉಳಿತಾಯಕ್ಕೂ ಅನುಕೂಲಕರವಾಗಿರುತ್ತೆ. ವೃತ್ತಿ ವಿಷಯದಲ್ಲಿ ಸಿಂಹರಾಶಿಯ ಜನರು ತಮ್ಮ ಬುದ್ಧಿವಂತಿಕೆ ಮತ್ತು ಅತ್ಯುತ್ತಮ ಯೋಜನೆಗಳೊಂದಿಗೆ ಮುಂದುವರಿತಾರೆ. ಇದು ಸಿಂಹರಾಶಿಯ ಜನರಿಗೆ ಉತ್ತಮ ಯಶಸ್ಸು ಮತ್ತು ಆರ್ಥಿಕ ಲಾಭವನ್ನು ನೀಡುತ್ತೆ. ಮತ್ತು ಕಠಿಣ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ತಮ್ಮ ಗುರಿಗಳನ್ನು ಸಿಂಹರಾಶಿಯವರು ಸಾಧಿಸ್ತಾರೆ. ಇನ್ನು ಮೇಷರಾಶಿ. ಧನುರಾಶಿಯಲ್ಲಿ ಸೂರ್ಯನ ಸಂಚಾರದಿಂದಾಗಿ ಮೇಷರಾಶಿಯವರಿಗೆ ವೃತ್ತಿಯಲ್ಲಿ ಯಶಸ್ಸು ಸಿಗುತ್ತೆ. ಈ ಸಮಯದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ದೀರ್ಘ ಪ್ರಯಾಣ ಪ್ರಯೋಜನಕಾರಿಯಾಗಿರುತ್ತೆ. ವ್ಯಾಪಾರಸ್ಥರಿಗೆ ಈ ಪ್ರವಾಸಗಳಿಂದ ಲಾಭವಾಗುತ್ತೆ. ಆರ್ಥಿಕವಾಗಿ ಅದೃಷ್ಟ ನಿಮ್ಮ ಕಡೆ ಇರುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಅದೃಷ್ಟ ನಿಮ್ಮ ಕಡೆನೇ ಇರುತ್ತೆ. ಹಣವೂ ಉಳಿತಾಯವಾಗುತ್ತೆ. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧದಲ್ಲಿ ಸಂತೋಷ ಇರುತ್ತೆ. ಸಂಬಂಧ ಗಟ್ಟಿಯಾಗಲಿದೆ. ಇಬ್ಬರೂ ಸಂತೋಷವಾಗಿರ್ತೀರಿ. ಸ್ವಂತ ವ್ಯಾಪಾರವನ್ನು ಹೊಂದಿರುವಂಥ ಮೇಷರಾಶಿಯ ಜನರು ತಮ್ಮದೇ ಆದ ವ್ಯಾಪಾರವನ್ನು ಮಾಡಿದರೆ ಈ ಪ್ರವಾಸಗಳಿಂದ ಅಥವಾ ವ್ಯಾಪಾರದ ಪ್ರವಾಸಗಳಿಂದ ಉತ್ತಮ ಲಾಭವನ್ನು ಪಡೆಯೋದಕ್ಕೆ ಸಾಧ್ಯ. ಇನ್ನು ವೃಶ್ಚಿಕ ರಾಶಿ. ಧನುರಾಶಿಗೆ ಸೂರ್ಯನ ಪ್ರವೇಶದೊಂದಿಗೆ ವೃಶ್ಚಿಕ ರಾಶಿಯ ಉದ್ಯೋಗಿಗಳು ಯಶಸ್ಸನ್ನು ಪಡಿತಾರೆ. ಇದು ವೃಶ್ಚಿಕ ರಾಶಿಯವರ ಶ್ರಮದ ಫಲವಾಗಿರುತ್ತೆ. ವೃಶ್ಚಿಕ ರಾಶಿಯ ಉದ್ಯಮಿಗಳು ಉತ್ತಮ ಯೋಜನೆಗಳು ಮತ್ತು ವ್ಯಾಪಾರ ಪಾಲುದಾರರಿಂದ, ಅಂದರೆ ಪಾರ್ಟ್ನರ್ಸಿಂದ ಉತ್ತಮ ಲಾಭವನ್ನು ಪಡೀತಾರೆ. ನಿಮ್ಮ ಹಣವನ್ನು ಸರಿಯಾಗಿ ಯೋಜಿಸಿದರೆ, ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ನೀವು ಗಳಿಕೆಯ ಜೊತೆಗೆ ಉಳಿಸೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಧನುರಾಶಿಯಲ್ಲಿ ಸೂರ್ಯನ ಸಂಚಾರ ಉದ್ಯೋಗ ಮತ್ತು ವ್ಯವಹಾರ ಎರಡಕ್ಕೂ ಮಂಗಳಕರವಾಗಿರುತ್ತೆ. ಮತ್ತು ಉದ್ಯೋಗಸ್ಥರು ತಮ್ಮ ಕಠಿಣ ಪರಿಶ್ರಮದಿಂದ ಪ್ರಗತಿಯನ್ನು ಹೊಂದುತ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.